ಶ್ರೀಗಣನಾಥುನಿ ಶಾರದಾ ಸತ್ಕವುಲನ್ ಸಹಜಯೋಗಿ ಮುನುಲನ್ ಸುರುಲನ್ ದೇವಬ್ರಾಹ್ಮಣಧನ್ಯುನಿ ದೇವಬ್ರಾಹ್ಮಣಧನ್ಯುನಿ ಸಕಲಂತರ್ಯಾಮಿ ಹರಿನಿ ಚಾಲ ಭಜಿಂತುನ್ ಹರಿನಿ ಚಾಲ ಭಜಿಂತುನ್ ಹರಿನಿ ಚಾಲ ಭಜಿಂತುನ್. ಇಂದು ಬಹಳ ಪವಿತ್ರವಾಗಿರ್ತಕ್ಕಂತಹ ಒಂದು ಭವತಾರಕ ರಾಮನಾಮ ಸಂಕೀರ್ತನೆಯ ಒಂದು ಜಪಯಜ್ಞ. ಇದನ್ನು ನಮ್ಮ ಅನಾದಿ ಕಾಲದಿಂದಲೂ ಕೂಡ ನಮ್ಮ ಹಿರಿಯರು ಇದನ್ನು ರಾಮಕೋಟಿ ಅಂತ ಆಚರಿಸಿಕೊಂಡು ಶತಮಾನಗಳಿಂದಲೂ ಕೂಡ ಇದನ್ನು ರಾಮಕೋಟಿ ಅನ್ನೋ ಎಂಬತಕ್ಕಂಥ ಹೆಸರಿನಿಂದ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮ್ಮ ಸನಾತನ ಧರ್ಮದಲ್ಲಿ ನಡೀತಾ ಇದೆ. ಈ ಮಹತ್ತರವಾಗಿರ್ತಕ್ಕಂತಹ ಕಾರ್ಯಕ್ರಮಕ್ಕೆ ಎಲ್ಲಿ ರಾಮಕೋಟಿಗಳಾಗ್ತದೋ, ಶ್ರೀನಿವಾಸಪುರ ತಾಲೂಕಾಗ್ಬೋದು, ಚಿಂತಾಮಣಿ ತಾಲೂಕಾಗ್ಬೋದು, ಚಿಕ್ಕಬಳ್ಳಾಪುರ ತಾಲೂಕಾಗ್ಬೋದು, ಮದ ಮುಳಬಾಗಲ್ ತಾಲೂಕಾಗ್ಬೋದು, ಎಲ್ಲ ಕಡೆಯೂ ಪೂಜ್ಯ ಧರ್ಮಾಧಿಕಾರಿಗಳು ಆ ರಾಮಕೋಟಿಯ ಉದ್ಘಾಟನೆಗೆ ಸುಮಾರು ವರ್ಷಗಳಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಹೋಗಿ ಆ ರಾಮಕೋಟಿಯ ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಕೋನಗುಂಟ್ಲು ಎಂಬ ಕ್ಷೇತ್ರದಲ್ಲಿ ಸುಮಾರು ಏಳು ದಿನಗಳಷ್ಟು ಕಾಲ ರಾತ್ರಿ ಹಗಲು ಆ ರಾಮಕೋಟಿ ಆ ಸಪ್ತಾಹ ನಡೀತಕ್ಕಂಥ ಕಾರ್ಯಕ್ರಮಕ್ಕೂ ಪೂಜ್ಯ ಧರ್ಮಾಧಿಕಾರಿಗಳು ಹೋಗಿ ಅಲ್ಲಿ ಉದ್ಘಾಟನೆ ಮಾಡಿ ಅಲ್ಲಿ ಸಂಕೀರ್ತನೆ ಮಾಡಿ ಬಂದಿರತಕ್ಕಂತಹದ್ದು ನಮಗೆಲ್ರಿಗೂ ಕೂಡ ತಿಳಿ ತಿಳಿದಿರ್ತಕ್ಕಂಥ ವಿಷಯ. ಅದರ ಪ್ರಯುಕ್ತ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಒಂದು ಆಶೀರ್ವಾದದಿಂದ ಪೂಜ್ಯ ಧರ್ಮಾಧಿಕಾರಿಗಳಿಗೆ ಈ ಭವತಾರಕ ಮಂತ್ರದ ಈ ರಾಮಕೋಟಿ ಜಪಯಜ್ಞದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಪ್ರಾರಂಭ ಮಾಡಬೇಕು. ಅದು ಪ್ರಾಶಸ್ತ್ಯವಾಗಿರ್ತಕ್ಕಂಥ ಸ್ಥಳ ಅಂದರೆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ತಪಸ್ಸು ಮಾಡಿರ್ತಕ್ಕಂಥ ಪುಣ್ಯಭೂಮಿ, ಪವಿತ್ರವಾಗಿರ್ತಕ್ಕಂಥ ಸ್ಥಳ, ಅವರು ಆಯ್ದುಕೊಂಡಿರ್ತಕ್ಕಂಥ ಸ್ಥಳ, ಅವರೇ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಸ್ಥಳ ಶ್ರೀ ಯೋಗಿ ಯೋಗ ನರಸಿಂಹಸ್ವಾಮಿಯ ಗವಿ. ಅವರು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಸ್ಥಳದಲ್ಲಿ ಪ್ರಾರಂಭ ಮಾಡಿದರೆ ಇದನ್ನು ಪ್ರತಿ ತಿಂಗಳು ಕೂಡ ಇಪ್ಪತ್ನಾಲ್ಕು ಗಂಟೆಗಳಷ್ಟು ಕಾಲ, ಅಂದರೆ ರಾತ್ರಿ ಮತ್ತು ಹಗಲು ಈ ಕಾರ್ಯಕ್ರಮವನ್ನು ಪ್ರತಿ ತಿಂಗಳು ಕೂಡ ತಿಂಗಳ ಕೊನೆಯ ಭಾನುವಾರ ಪ್ರಾರಂಭ ಮಾಡಿ ಸೋಮವಾರ ಐದೂವರೆಗೆ, ಪ್ರಾತಃ ಕಾಲ ಐದೂವರೆಗೆ ಮಹಾ ಮಂಗಳಾರತಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇದು ಪೂಜ್ಯ ಧರ್ಮಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ಯಾತಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂದರೆ, ಜನುಲಾರ ದಲಚುಡಿ ಜಯರಾಮನಾమంಬು ಸಕಲ ದುರ್ದೋಷಮುಲ್ ಸಂಹರಿಂಚು. ಸಕಲ ದುರ್ದೋಷಮುಲ್, ಆ ದೋಷಗಳೇನಿದೆ, ಆ ದುರ್ದೋಷಗಳೇನಿದೆ, ಅನೇಕ ಜನ್ಮಾಂತರಗಳಿಂದ ನಮ್ಮ ಹಿಂದೆ ಬರ್ತಾ ಬರ್ತಾ ಇರ್ತಕ್ಕಂತಹದ್ದು ಪುಣ್ಯ ಮತ್ತು ಪಾಪ. ಬಂದಿ ಚಚ್ಚಿಪವು ಪ್ರಾಣಿ ಚಾವದು ಸುಮೆ ಅಂತ ಹೇಳ್ತಾರೆ. ಆ ಪ್ರಾಣದ ಹಿಂದೆ ಬರ್ತಾ ಇರ್ತಕ್ಕಂತಹದ್ದು, ಹಿಂ ಹಿಂಬಾಲಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಅನೇಕ ಜನ್ಮಗಳಿಂದಲೂ ಕೂಡ ಪಾಪ ಮತ್ತು ಪುಣ್ಯ. ನಾವು ಅದೆಷ್ಟು ಪಾಪಗಳನ್ನು ಮಾಡಿದ್ದೀವೋ ನಮಗೆ ಗೊತ್ತಿಲ್ಲ. ಅಂತಹ ರಾಮನಾಮ ಜಪಯಜ್ಞದ ಮೂಲಕ ಸಕಲ ದುರ್ದೋಷಮುಲ್ ಸಂಹರಿಂಚು ಅಂತಾರೆ ತಾತ್ನರು. ಶರಣನ್ನ ವಾರಲನು ಚೇಪಟ್ಟಿ ವೇವೇಗ ಕನು ರೆಪ್ಪ ಮಾಡ್ಕಿದ ಕಾಚಿ ಉಂಡು ಅಂತ ಹೇಳ್ತಾರೆ. ಯಾರು ಶರಣು ಬರ್ತಾರೆ ಭಗವಂತನಿಗೆ, ಅವರನ್ನು ಕೈ ಹಿಡಿತಾರೆ ಪರಮಾತ್ಮ. ಕೈ ಹಿಡಿದು ಅವರನ್ನು ಗುಡ್ಡೆಗೆ ರೆಪ್ಪೆ ಯಾವ ರೀತಿ ಕಾವಲಿರ್ತದೆ, ಗುಡ್ಡೆಗೆ, ಕಣ್ಣಿನ ಗುಡ್ಡೆಗೆ ಏನು ತೊಂದರೆ ಆಗದಂತೆ ಒಂದು ಕಾದಿದೆ, ಕಾವಲು ಕಾದ್ಕೊಂಡಿದೆ. ಅದು ಯಾವುದು ಅಂದರೆ ಕಣ್ಣಿನ ರೆಪ್ಪೆ. ಆ ಗುಡ್ಡೆಗೆ ಏನು, ಆ ಗುಡ್ಡೆ ಬಹಳ ಇಂಪಾರ್ಟೆಂಟು, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕಣ್ಣು. ಅದನ್ನು ಕಾವಲು ಕಾಯ್ತಕ್ಕಂಥದ್ದು ಯಾವುದು? ಕಣ್ಣಿನ ರೆಪ್ಪೆ. ಆ ರೆಪ್ಪೆ ಯಾವ ರೀತಿ ಕಣ್ಣಿನ ಗುಡ್ಡೆಯನ್ನು ಕಾಪಾಡ್ತಾ ಇದೆ, ಆ ರೀತಿ ಕನು ರೆಪ್ಪ ವಾಟ್ಕಿತ ಕಾಚಿ ಉಂಡು. ಆ ರೀತಿ ಪರಮಾತ್ಮನು ಯಾರು ಶರಣು ಬಂದಿರ್ತಾರೆ, ಯಾರು ಭಕ್ತನಿದ್ದಾನೆ, ಯಾರು ಅನವರತ ಇರ್ತಾನೆ, ಅವರನ್ನು ಕಣ್ಣಿನ ರೆಪ್ಪೆ ಹಾಗೆ ಕಾಯ್ತಾ ಇರ್ತಾನೆ. ಸಕಲೇಶು ನಾಮ ಸಂಕೀರ್ತನ ಪರುಲೈನ ಭಾಗವತುಲತೋ ತಾನು ಭಕ್ತಿ ಸೇಯು. ಪರಮಾತ್ಮನು ಏನು ಮಾಡ್ತಾನೆ ಅಂತಂದರೆ, ಸಕಲೇಶನಾಗಿರ್ತಕ್ಕಂಥ ಭಗವಂತನನ್ನು, ರಾಮನಿಗೆ ಯಾವಾಗ ಈ ರೀತಿ ಜಪಯಜ್ಞ ಮಾಡ್ತಾ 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 ಇರ್ತೀರೋ ಆ ಭಕ್ತರ ಜೊತೆ ತಾನು ಸೇರ್ಕೊಳ್ತೀನಿ ಅಂತ ಹೇಳ್ತಾರೆ. ತಾತನವ್ರು ಹೇಳ್ತಾರೆ, ಆ ಭಕ್ತರ ಜೊತೆ ಪರಮಾತ್ಮನು ಸೇರ್ಕೊಂಡು ಬಿಟ್ಟಿರ್ತಾನೆ ಅಂತ. ಯಾವಾಗ ಭಕ್ತರು ಇರ್ತಾರೋ ಅಲ್ಲಿ, ನಿಜವಾದ ಭಕ್ತರು ಇರ್ತಾರೋ ಅಲ್ಲಿ ಪರಮಾತ್ಮನು ಕೂಡ ಸೇರ್ಕೊಂಡು ಆ ಜಪಯಜ್ಞದಲ್ಲಿ ಭಾಗವಹಿಸ್ತಾರೆ ಅಂತ ತಾತನವ್ರು ಹೇಳ್ತಾರೆ. ಸಕಲೇಶು ನಾಮ ಸಂಕೀರ್ತನ ಪರುಲೈನ ಭಾಗವతులతో ತಾನು ಭಕ್ತಿ ಸೇಯು అనవరతము హరిని ಆತ್ಮನ ದಲಚಿನ ವಾರಿ ವೆನ ವೆಂಟನೆ ತಾನು ತಿರುಗುಚುಂಡು ಅಂತ ಹೇಳ್ತಾರೆ. ಎಲ್ಲ ಕಾಲದಲ್ಲೂ ಕೂಡ ಹರಿಯನ್ನ, ಪರಮಾತ್ಮನನ್ನ, ರಾಮನನ್ನ ಆತ್ಮದಲ್ಲಿ ಚಿಂತನೆ ಯಾರು ಮಾಡ್ತಾರೆ? ಆತ್ಮದಲ್ಲಿ ಅಂದರೆ ಸಗುಣ ನಿರ್ಗುಣ ಅಂತ, ನಿರ್ಗುಣೋಪಾಸನೆಯಲ್ಲಿ ಯಾರು ಆ ನಾಮ ಸಂಕೀರ್ತನೆಯನ್ನು ಮಾಡ್ತಾರೆ ಅವರ ಹಿಂದೆನೇ ಇರ್ತಾರೆ, ಅವರ ಹಿಂದೆನೇ ಕಾವಲು ಕಾಯ್ತಾ ಇರ್ತಾನೆ ಪರಮಾತ್ಮ. ಅವರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳನ್ನು ಅವ್ರಿಗೇನು ಮ ತೊಂದರೆಗೆ ಸಿಕ್ಸೋದಿಲ್ಲ ಅಂಥ ಉದಾಹರಣೆಗಳು ನಮ್ಮ ಕೈವಾರದಲ್ಲಿ ಬೇಕಾದಷ್ಟಿದೆ. ಒಂದು ಮೂರು ಅಂತಸ್ತಿನ ಮಹಡಿಯಿಂದ ಒಂದು ಮಗು ಬಿದ್ದೋಯ್ತು, ಏನಾಯಿತು? ಏನೂ ತೊಂದರೆ ಆಗಲಿಲ್ಲ ಗುರುಪೂಜಾ ಸಮಯದಲ್ಲಿ. ಆ ಬಾವಿಯೊಳಕ್ಕೆ ಒಂದು ಒಬ್ಬ ಬಿದ್ದೋದ್ರು, ಎಷ್ಟು ಎಂಟು ಮಟ್ಟು ಆಳ, ಏನಾದರೂ ಆಯಿತಾ? ಯಾರಿಗಾದ್ರೂ ಇದುವರೆಗೂ ತೊಂದರೆ ಆಗಿದೆಯಾ ಇಪ್ಪತ್ತು ವರ್ಷಗಳಿಂದ? ಪರಮಾತ್ಮನ ಕಾವಲು ಕಾಯ್ತಾ ಇದ್ದಾನೆ ಪರಮಾತ್ಮನು. ತಾತಯ್ಯನವರು ಕಾವಲು ಕಾಯ್ತಾ ಇದ್ದಾರೆ, ಯಾರಿಗೂ ತೊಂದರೆ ಆಗದಂಗೆ ನೋಡ್ಕೊಳ್ತಾ ಇದ್ದಾರೆ. ಅಂತಹ ಪವಿತ್ರವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಪೂಜ್ಯ ಧರ್ಮಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ಯಾಕೆ ಹಮ್ಮಿಕೊಂಡಿದ್ದಾರೆ ಅಂದರೆ, ಪಾರಮುಲೇನಿ ಅಪಾರ ಪಾಪములు ಪರಿಹರಿಂಚು ಪರಮಾತ್ಮುಡಿತಡು. ಎಷ್ಟು ಅಪಾರ ಪಾಪಗಳು ನಮ್ಗೆ ಗೊತ್ತಿಲ್ಲದೆ ಬಂದ್ಬಿಟ್ಟಿದೆ ನಮ್ಮ ಜೊತೆಯಲ್ಲಿ. ಈ ಜನ್ಮದಲ್ಲಿ ನಾವು ಅದೆಷ್ಟು ಪಾಪಗಳನ್ನು ಮಾಡಿರ್ತೀವಿ, ಹಿಂದಿನ ಜನ್ಮದಲ್ಲಿ ಎಷ್ಟು ಮಾಡಿರ್ತೀವಿ, ಅದನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ಈ ರಾಮಕೋಟಿ ಜಪಯಜ್ಞ ಮಾತ್ರ ಸಾಧ್ಯ.
ಬೇರೆದರಲ್ಲಿ ಸಾಧ್ಯ ಇಲ್ಲ ಅಂತ ಮನವರಿಕೆ ಮಾಡಿಕೊಂಡು ಪೂಜ್ಯ ಧರ್ಮಾಧಿಕಾರಿಗಳು ಎಲ್ಲರಿಗೂ ಸಮಸ್ತ ಮಾನವ ಕೋಟಿಗೆ ಇದು ತಿಳುವಳಿಕೆ ಆಗಲಿ, ಎಲ್ಲರೂ ಮೋಕ್ಷಕ್ಕೆ ಅರ್ಹರಾಗಲಿ, ಎಲ್ಲರಿಗೂ ಕೂಡ ಪರಮಾತ್ಮನ ದಯೆ ಸಿಕ್ಕಲಿ ಎಂಬತಕ್ಕಂಥ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಪ್ರತಿ ತಿಂಗಳು ಕೂಡ ತಪ್ಪದೇ ನಡೀತಕ್ಕಂಥ ಕಾರ್ಯಕ್ರಮ. ಈಗಾಗಲೇ ಕೂಡ ಧರ್ಮಶಾಲೆ ಪ್ರಾರಂಭ ಆಗಿದೆ ಮತ್ತು ಧ್ಯಾನ ಮಂದಿರ ಪ್ರಾರಂಭ ಆಗಿದೆ ಈ ವರ್ಷದಲ್ಲೇ. ಇದು ಈ ವರ್ಷದಲ್ಲಿ ಇದು ಪ್ರಾರಂಭ ಆಗಿರ್ತಕ್ಕಂಥ ಸುಮಾರು ಇಪ್ಪತ್ತೆಂಟು ಪೂಜ್ಯ ಧರ್ಮಾಧಿಕಾರಿಗಳು ಅಧಿಕಾರವನ್ನು, ಅದ ಅಧಿಕಾರ ಅಲ್ಲ, ಅದು ಸೇವೆಗೆ ಬಂದಾಗ ತಾತಯ್ಯನವರ ಸೇವೆಗೆ ಅವರು ಸೇ ಸೇವಕರಾಗಿ ಇಲ್ಲಿಗೆ ಬಂದಾಗಿನಿಂದಲೂ ಕೂಡ ಸುಮಾರು ಇಪ್ಪತ್ತೆಂಟು ಮಹೋನ್ನತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇದು ಮೂವತ್ತನೇ ಕಾರ್ಯಕ್ರಮಕ್ಕೆ ಸೇರಲ್ಪಡ್ತದೆ. ನಾವೇನು ಮಾಡಬೇಕು ಈಗ, ತಾವೇನು ಮಾಡಬೇಕು ಈಗ? ನಾವು ಜಾಗೃತರಾಗಿರಬೇಕು. ಯಾಕೆ ಜಾಗೃತರಾಗಿರಬೇಕು? ಮನಸ್ಸು ಬಹಳ ಚಂಚಲ, ಒಂದು ಕಡೆ ನಿಲ್ಲೋದಿಲ್ಲ. ಒಂದು ನಿಮಿಷನೂ ಮನಸ್ಸನ್ನು ನಿಲ್ಲಿಸ್ಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ. ಎತ್ತೆತ್ತಲೋ ಹೋಗ್ತಾ ಇರ್ತದೆ, ಮನೆ ಕಡೆ ಹೋಗ್ತದೆ, ಇನ್ನೊಂದು ಕಡೆ ಹೋಗ್ತದೆ, ಇನ್ನೊಂದು ಕಡೆ ಹೋಗ್ತದೆ. ಅವ್ರ ಹತ್ರ ಮಾತಾಡಬೇಕು ಅನ್ನಿಸ್ತದೆ, ಇವ್ರ ಹತ್ರ ಮಾತಾಡಬೇಕು ಅನ್ನಿಸ್ತದೆ, ಆಚೆ ಹೋಗೋಣ ಅನ್ನಿಸ್ತದೆ, ಆ ಫೋನ್ ತಗೊಂಡು ಮಾತಾಡಬೇಕು ಅನ್ನಿಸ್ತದೆ. ಆ ಮನಸ್ಸನ್ನು ನಿಲ್ಲಿಸಬೇಕಾದ್ರೆ ಈ ರಾಮನಾಮ ಸಂಕೀರ್ತನೆಯೇ ಬಹಳ ಮೂಲ ಉದ್ದೇಶ. ಸಂಕೀರ್ತನೆ ಮಾಡುವಾಗಲೂ ಅಷ್ಟೇ, ಸಂಕೀರ್ತನೆಯಿಂದ ಬಂದ ನಂತರವೂ ಅಷ್ಟೇ, ನಿರಂತರವಾಗಿ ರಾಮನಾಮ ಸಂಕೀರ್ತನೆ ನಮ್ಮ ಕಿವಿಗಳಲ್ಲಿ ಬೀಳ್ತಾನೇ ಇರ್ತದೆ. ಅದಕ್ಕೆ ಎಲ್ಲರೂ ಕೂಡ ಇಲ್ಲೇ ಇರಬೇಕು. ನಿದ್ದೆ ಮಾಡ್ತಕ್ಕಂತಹದ್ದಲ್ಲ. ಒಂದು ರಾತ್ರಿ ನಿದ್ದೆ ಹೋಗದೆ ಇದ್ದರೆ ನಮ್ಮ ಗಂಟೆ ಏನಾಯ್ತು? ನಿದ್ದೆ ಹೋಗದೆ ಆ ರಾಮನಾಮ ಸಂಕೀರ್ತನೆ ನಮ್ಮ ಮನಸ್ಸಿನಲ್ಲಿ ಮೆಲುಕಾಗ್ತಾ ಇದ್ದರೆ ಪ್ರತಿ ಸಾರಿಯೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ಈ ಕೈಂಕರ್ಯವನ್ನು ಯಾರು ಮಾಡ್ತಾರೋ, ಭಕ್ತಿಪೂರ್ವಕವಾದಂಥ ಕೈಂಕರ್ಯ ಇದು. ಆಡಂಬರಕ್ಕೆ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ಅಲ್ಲ. ಒಂದು ಒಂದು ಐನೂರು ಜನ ಸೇರಿಸ್ಕೊಂಡ್ಬಿಟ್ಟು ಎಲ್ರಿಗೂ ಊಟಗಳಾಕಿ ಸೋ ಅಂತ ಗಲಭೆ ಮಾಡಿಕೊಂಡು ಅದು ಕುಣಿತಕ್ಕಂಥ ಕಾರ್ಯಕ್ರಮ ಅಲ್ಲ. ಇದು ಭಕ್ತಿಪೂರ್ವಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿಗೆ ಸೇರಿರ್ತಕ್ಕಂಥವರು ಪ್ರತಿಯೊಬ್ಬರೂ ಕೂಡ ಆಣಿಮುತ್ಯಗಳು, ಎಲ್ಲರೂ ಕೂಡ ನಿರಂತರವಾಗಿ ತಮ್ಮ ಜೀವನದಲ್ಲಿ ಸುಮಾರು ಐದು ವರ ಐವತ್ತು ವರ್ಷದಿಂದ ಈ ಮ ರಾಮಕೋಟೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥವರು, ಇಪ್ಪತ್ತು ವರ್ಷದಿಂದ ಪಾಲ್ಗೊಂಡಿರ್ತಕ್ಕಂಥವರು, ಮಹೋನ್ನತವಾಗಿರ್ತ ಜ್ಞಾನಿಗಳು ಎಲ್ಲರೂ ಬಂದಿರತಕ್ಕಂಥವರು, ಭಕ್ತರು, ಜ್ಞಾನಿಗಳು. ಅದಕ್ಕೋಸ್ಕರ ತಮ್ಮಲ್ಲಿ ಕಳಕಳಿಯ ಮನವಿ ಏನಂದರೆ, ಈ ಇಪ್ಪತ್ನಾಲ್ಕು ಗಂಟೆಗಳಷ್ಟು ಕಾಲ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸಿ ಇತರ ಚಿಂತನೆಗಳನ್ನೆಲ್ಲ ಬಿಟ್ಟು, ಚಿಂತನೆಯೆಲ್ಲ ಪರಮಾತ್ಮನ ಮೇಲೆ ಇಟ್ಟು ಈ ಕಾರ್ಯಕ್ರಮವನ್ನು ಈ ನಾಳೆ ಬೆಳಿಗ್ಗಿನವರೆಗೂ ತಾವೆಲ್ಲರೂ ಕೂಡ ಮೂರು ಗುಂಪುಗಳಾಗಿ ಮಾಡಿರೋದುಂಟು. ಈ ಮೊದಲನೇ ಗುಂಪು ಗುಡಿಬಂಡ ಮತ್ತು ಕ್ವಾನಕುಂಟ್ಲು ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಕೂಡ ಸಪ್ತಾಹವಾಗಿ ನಡೀತಕ್ಕಂಥ ನಡೆಸ್ತಕ್ಕಂತಹ ಗುಂಪು. ಈ ಎರಡೂ ಗುಂಪುಗಳು ಮೊದಲನೇದಾಗಿ ಭಾಗವಹಿಸಬೇಕು. ಮತ್ತು ಎಲ್ಲರೂ ಕೂಡ, ಎಲ್ಲ ಭಕ್ತಾದಿಗಳು ಕೂಡ ಎರಡನೇ ಗುಂಪಿನಲ್ಲಿ ಭಾಗವಹಿಸಬೇಕು. ಮೂರನೇ ಗುಂಪಿನಲ್ಲಿ ಮಾತೃಶ್ರೀಗಳು ಅನೇಕ ಮಂದಿ, ಮಾತೃಶ್ರೀ ಜಯಕುಮಾರ್ ಜಯಕುಮಾರ ತಾಯಿಯವರ ನೇತೃತ್ವದಲ್ಲಿ ಎಲ್ಲ ಬಂದಿದ್ದೀರಿ. ತಾವೆಲ್ಲ ಕೂಡ ಮಹಿಳೆಯರೆಲ್ಲ ಕೂಡ ಒಂದು ಗುಂಪು, ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಇದನ್ನೆಲ್ಲ ಸಿದ್ಧರಾಗಿರಬೇಕು. ಮನಸ್ಸನ್ನು ಸ್ವಚ್ಛತೆಯಿಂದ ಇಟ್ಕೊಂಡು ಈ ಪರಮ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಪ್ರತಿ ತಿಂಗಳು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರಿಗೂ ಹೇಳ್ಕೊಂಡು, ಯಾರು ಭಕ್ತರಿದ್ದಾರೋ ಅವರನ್ನು ಮಾತ್ರ ಇಲ್ಲಿ ಕರೆಸ್ಕೊಂಡು ಎಲ್ಲ ಊಟೋಪಚಾರಗಳಿಂದ ಹಿಡಿದು ಎಲ್ಲವೂ ಇಲ್ಲೇ ಸಿಗುತ್ತೆ. ಎಲ್ಲ ನಿಮ್ಗೆ ಯಾವುದೇ ರೀತಿಯಾದಂಥ ಇದನ್ನು ಮಾಡದೆ ತೊಂದರೆ ಆಗದಂಗೆ ನೋಡಿಕೊಂಡು ಸುಮಾರು ಒಂದು ಎರಡು ತಿಂಗಳಿಂದ ಪೂಜ್ಯ ಧರ್ಮಾಧಿಕಾರಿಗಳು ಇದ ಈ ಕಾರ್ಯದಲ್ಲಿ ಅನ್ವೇಷಿತರಾಗಿ ಪ್ರತಿದಿನವೂ ಬಂದು ಜಾಗರೂಕತೆಯಿಂದ ನೋಡಿಕೊಂಡು ಎಚ್ಚರಿಕೆಯಾಗಿರಬೇಕು ಅಂತೇಳಿ ಎಲ್ರಿಗೂ ಸಲಹೆ ಕೊಟ್ಟಿದ್ದಾರೆ. ತಾವೆಲ್ಲ ಶುದ್ಧವಾಗಿರಬೇಕು ಅಂತ ಕಳಕಳಿಯ ಪ್ರಾರ್ಥನೆ ಮಾಡ್ತಾ, ಈಗ ಸದ್ಗುರು ತಾತಯ್ಯನವರ ದಾಸಾನುದಾಸರು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥವರು, ನಿಜವಾದಂತಹ ಭಾಗವತೋತ್ತಮರು. ಭಾಗವತೋತ್ತಮರು ಅಂದರೆ ಏನು? ಊರಕುಂಡಡಿ ವೇಳ, ಉದ್ಯೋಗಮನ ವೇಳ, ನಿದುರ ಬಯ್ಯ ವೇಳ, ಭಾಮ ಸಂಗಮು ವೇಳ. ಸುಮ್ಮನೆ ಇರುವಾಗಲೂ, ಓಡಾಡ್ತಾ ಇರಬೇಕಾಗ್ಲೂ, ಊಟ ಮಾಡ್ತಾ ಮಾಡ್ತಾ ಇರಬೇಕಾಗ್ಲೂ, ಹೆಂಡತಿಯ ಜೊತೆಯಲ್ಲಿ ಇರುವಾಗಲೂ ಕೂಡ ಹರಿನಾಮ ಸಂಕೀರ್ತನೆಯನ್ನು ಯಾರು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರೆ ಅವರನ್ನು ಭಾಗವತೋತ್ತಮರು ಅಂತ ಕರೀತಾರೆ. ಪ್ರಹ್ಲಾದ, ನಾರದ, ಪರಾಶರ, ಪುಂಡರೀಕ, ವ್ಯಾಸಾಂಬರೀಷ, ಶುಕ, ಶೌನಕ, ಭೀಷ್ಮ, ದಾಲ್ಭ್ಯನ್ ಅಂತಾರೆ. ಇವರನ್ನು ಪರಮ ಭಾಗವತೋತ್ತಮರು ಅಂತ ಕರೆದಿದ್ದಾರೆ. ಅಂಥವರ ಒಂದು ನಾವು ಸ್ಮರಣೆಯನ್ನು ಈಗ ಮಾಡಬೇಕಾಗಿದೆ. ಪ್ರಹ್ಲಾದ, ನಾರದ, ಪರಾಶರ, ಪುಂಡರೀಕ, ವ್ಯಾಸ, ಅಂಬರೀಷ, ಶುಕ, ಶೌನಕ, ಭೀಷ್ಮ, ದಾಲ್ಭ್ಯ ಅಂತ ಈ ಮಹಾಪುರುಷರನ್ನು ಭಕ್ತೋತ್ತಮರು ಇವರು, ಭಕ್ತರು, ಜ್ಞಾನಿಗಳು. ಅವರಿಗೆಲ್ಲ ಕೂಡ ನಾವು ಈ ಸಮಯದಲ್ಲಿ ಸ್ಮರಣೆ ಮಾಡಬೇಕಾಗಿದೆ. ಸದ್ಗುರು ತಾತಯ್ಯನವರ ಕೃಪೆಯಿಂದ ಈ ಕಾರ್ಯಕ್ರಮವನ್ನು ಪೂಜ್ಯ ಧರ್ಮಾಧಿಕಾರಿಗಳು ಪ್ರಾರಂಭಿಸಿದ್ದಾರೆ.